ಈಗ ಕರಡಿಯ ಒಂದು ಅವಳಿ ಮತ್ತೊಮ್ಮೆ ಶುರುವಾಗಿದೆ. Abhimanyu ಟೀಮ್ ಏನೋ ಕ್ಯಾಂಪ್ ಅನ್ನ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟ. ಆದ್ರೆ ಇಲ್ಲಿ ಕರಡಿ ಕಾಡಾನೆ ಅವಳಿ ರಾತ್ರೋರಾತ್ರಿ ಒಂದು ರಸ್ತೆಯ ಪಕ್ಕದಲ್ಲಿ ನಿಂತ್ಕೊಳ್ಳುವುದು, ಹಠಾಸ ಮೆರೆಯುವುದು, ಅದರಲ್ಲೂ ಜನರನ್ನ ನೋಡಿದ್ರೆ ಸಾಕು ಬೆರೆಸಿ ಬಿಡುತ್ತೆ. ತುಂಬಾನೇ ಕೋಪಿಷ್ಟವಿರುವಂತಹ ಒಂದು ಆನೆ, ದಂತ ಸ್ವಲ್ಪ ಚಿಕ್ಕದಾಗಿ ಇರುತ್ತೆ ಒಂದು ಆನೆಗಳಿಗೆ, ಆದ್ರೆ ತುಂಬಾನೇ ದೈತ್ಯ ಮತ್ತು ತುಂಬಾನೇ ಪವರ್ಫುಲ್ ಧೈರ್ಯಶಾಲಿ. ಜನರನ್ನ ಬಲಿ ಪಡೆದಿರುವಂತಹ ಒಂದು ಕಾಡಾನೆ ಒಂದು ನಾಲ್ಕು ಜನರ ಒಂದು ಪ್ರಾಣವನ್ನು ಕೂಡ ತೆಗೆದಿದೆಯಂತೆ. ಕರಡಿ ಕಾಡಾನೆನ ಹಿಡಿಬೇಕಾಗಿತ್ತು, ಆದ್ರೆ ಒಂದು ಮಸ್ತಿನಲ್ಲಿರುವಂತಹ ಕಾರಣ ಅದನ್ನ ಈಗ ಸದ್ಯಕ್ಕೆ ಟಚ್ ಮಾಡೋದು ಕಷ್ಟ. ಒಂದು ಮೂರು ತಿಂಗಳು ಕಳಿಬೇಕು, ಮೊದಲವೂ ಕೂಡ ಕಡಿಮೆ ಆದ ಮೇಲೆ ನಂತರದಲ್ಲಿ Abhimanyu ಬರ್ತಾನ ಹಿಡಿತಾನ ಅಂತ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಅಲ್ಲಿರುವಂತಹ ಗ್ರಾಮಸ್ಥರಿಗೆ ಬಹಳಷ್ಟು ರೀತಿಯಲ್ಲಿ ತಲೆನೋವು ಮತ್ತೆ ಆತಂಕ ಕೂಡ ಸೃಷ್ಟಿಯಾಗಿದೆ. ಈ ಕಡೆ ಆಲೂರು ಭಾಗದಿಂದ ಹಿಡಿದು ಬಾಳುಪೇಟೆ, ಸಕಲೇಶಪುರದ ತನಕ ಕೂಡ ತಿರ್ಗಾಡ್ತಾನೆ ಇರ್ತಾನೆ. ಆ ಒಂದು ಪ್ರದೇಶಗಳಲ್ಲಿ ತುಂಬಾನೇ ಹೆಸರುವಾಸಿಯಾಗಿದ್ದಾನೆ. ಆತ ಬಂದ್ರೆ ಸಾಕು ಎಲ್ಲರೂ ಕೂಡ ಭಯ ಪಡ್ಕೋತಾರೆ. ಜಾಸ್ತಿ ಬೆಳೆ ನಾಶ ಆಗುವುದಾಗಿರ್ಬೋದು, ಜೋಳ ತಿನ್ನುವುದಾಗಿರ್ಬೋದು, ಬಾಳೆ ತಿನ್ನುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇದೆ ಒಂದು ಕರಡಿ ಕಾಡಾನೆ. ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ಆತಂಕಕ್ಕೀಡಾಗಿದ್ದಾರೆ. ಕರಡಿಯನ್ನ ಹಿಡಿಬೇಕು ಅಂತ ಬಹಳಷ್ಟು ರೀತಿಯಲ್ಲಿ ಪ್ರಯತ್ನವನ್ನ ಪಟ್ಟರು. ಅದೇ ಮಸ್ತಿನಲ್ಲಿರುವಂತಹ ಕಾರಣ ಈಗ ಸದ್ಯಕ್ಕೆ ಮುಟ್ಟೋದು ಬೇಡ, ಹತ್ತಿರಕ್ಕೆ ಸುಳಿಯೋದು ಬೇಡ ಅಂತ ಕೂಡ ತೀರ್ಮಾನ ಮಾಡ್ಕೊಂಡು ವಾಪಸ್ ಕ್ಯಾಂಪನ್ನು ಕೂಡ ಕ್ಲೋಸ್ ಮಾಡ್ತಾರೆ. ಅಲ್ಲಿರುವಂತಹ ಊರಿನವರಿಗೆ, ಗ್ರಾಮಸ್ಥರಿಗೆ ಬಹಳಷ್ಟು ರೀತಿಯಲ್ಲಿ ತೊಂದರೆ. ಯಾಕೆಂದ್ರೆ ಕರಡಿ ಕಾಡಾನೆ ಇದೆಯಲ್ಲ, ಬಹಳಷ್ಟು ಬೆರೆಸುವುದು ಜಾಸ್ತಿ. ಜನರನ್ನ ನೋಡಿದ್ರೆ ಸಾಕು ಫುಲ್ ಕೋಪ ಬಂದ್ಬಿಡುತ್ತೆ, ಅಟ್ಟಿಸ್ಕೊಂಡ್ ಬರುತ್ತೆ. ನೋಡಿ, ರಸ್ತೆ ಪಕ್ಕದಲ್ಲೇ ನಿಂತ್ಕೊಂಡಿದೆ, ಮನೆ ಗೇಟ್ ಬಾಗ್ಲ ಹತ್ರ ಕೂಡ ಬರುತ್ತೆ. ಸೊ ಈ ರೀತಿಯ ಒಂದು ಅಟ್ಟಹಾಸ ಅವಳಿ ಕೂಡ ಶುರುವಾಗಿದೆ, ಕರಡಿಯ ಅವಳಿ. ಏನಂತೀರಾ ನೀವು ಇದ್ರ ಬಗ್ಗೆ? ಕರಡಿ ಕಾಡಾನೆ ಹಿಡಿಬೇಕೋ ಬೇಡವೋ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಸದ್ಯಕ್ಕೆ ಯಾವಾಗ ಮತ್ತೊಮ್ಮೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತಾರೋ ಗೊತ್ತಿಲ್ಲ. ಪಾಪ ಈಗಾಗಲೇ ಒಂದು ಊರಿನ ಗ್ರಾಮಸ್ಥರಿಗೆ ಆಗಿರ್ಬೋದು, ಬೇರೆ ಬೇರೆ ಜನರಿಗೆ ತೊಂದರೆ ಶುರುವಾಗಿದೆ, ಒಂದು ಕರಡಿ ಕಾಡಾನೆ ಹಿಡಿದಿಲ್ವಲ್ಲ ಅದಕ್ಕೋಸ್ಕರ.